ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಚಿಕ್ಕಹಳ್ಳಿ ಗ್ರಾಮದ ಹರೀಶ್ ಕುಮಾರ್ ಅವರು ನಮ್ಮ ಕಬ್ ಕೆಡೆಟ್ ಮಿನಿ ಟ್ರ್ಯಾಕ್ಟರ್ ಹಾಗೂ ಟ್ರಾಲಿ ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇದು ಅಡಿಕೆ ತೋಟದಲ್ಲಿ ಸುಲಭವಾಗಿ ಕಳೆ ಹೊಡೆಯಲು ಬಳಸಬಹುದು ಹಾಗೂ ಟ್ರಾಲಿ ವರ್ಕ್ ಕೂಡ ಮಾಡ್ಕೊಳ್ಬಹುದು. ಅಡಿಕೆ ತೋಟದಲ್ಲಿ ಔಷಧಿ ಸಿಂಪಡಣೆಗೆ ಹಾಗೂ ಜೀವಾಮೃತ ಮಾಡಿ ಜೀವಾಮೃತ ಹಾಕ್ಲಿಕ್ಕೆ ಕಾಯಿ ಗೊಬ್ಬರ 1000 ಕೆಜಿವರೆಗೂ ಎಳೆಯುತ್ತೆ. ಅದು 1 ಟನ್ ಎಳೆಯುತ್ತೆ. ಆರಾಮವಾಗಿ ನಾವು ಟ್ರಾಲಿ ಕೆಲಸನ ಮಾಡ್ಕೋಬಹುದು ಮತ್ತು ಕಳೆನೂ ಹೊಡ್ಕೋಬಹುದು. ಇದನ್ನ ಯಾರು ಬೇಕಾದ್ರೂ ಓಡಿಸ್ಬೋದು. ನೋಡಿ, ಈಗ ಅವರ ಪೆಡಲ್ ಮುಂದೆ ತುಳಿತಾರೆ, ಮುಂದೆ ಹೋಗುತ್ತೆ. ಅವ್ರು ಎಂದೂ ಟ್ರ್ಯಾಕ್ಟರ್ ಓಡಿಸ್ತೇವರಲ್ಲ. ಆ ಪೆಡಲ್ ಹಿಂದೆ ತುಳಿದ್ರೆ ಹಿಂದೆ ಬರುತ್ತೆ. ಇದು ಹೈಡ್ರೋ ಟ್ರಾನ್ಸ್ಮಿಷನ್ ಇರೋದ್ರಿಂದ ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್ ಇದು. ಯಾರು ಬೇಕಾದ್ರೂ ಹೊಡಿಬಹುದು. ಡ್ರೈವರ್ ಅವಶ್ಯಕತೆನೇ ಇಲ್ಲ, ಮನೆಯವರೇ ಹೊಡ್ಕೊಳ್ಬಹುದು. ಈ ಟ್ರ್ಯಾಕ್ಟರ್ ಆದ್ರೆ ಗೇರ್ ಹಾಕು, ಹಿಂದೆ ನೋಡು, ಮುಂದೆ ನೋಡು, ಕ್ಲಚ್ ಬಿಡು, 1 2 3 ಗೇರ್ ಹಾಕು ಅಂತಾರೆ. ಅದಕ್ಕೆ ಡ್ರೈವರೇ ಬೇಕು ಟ್ರ್ಯಾಕ್ಟರ್ಗಳಿಗಾದ್ರೆ. ಇದಾದ್ರೆ ನಾವು ಮನೆಯವರೇ ಹೊಡ್ಕೋಬಹುದು. ಇದು 10 ಲೀಟರ್ ಹಾಕಿದ್ರೆ 6 ಗಂಟೆ ಓಡುತ್ತೆ. ಅಂದ್ರೆ ಗಂಟೆಗೆ 1.5 ಲೀಟರ್ ತಗೊಳುತ್ತೆ ಪೆಟ್ರೋಲು. 22 HP petrol engine ಇದು. ಕೋಲಾರ್ ಇಂಜಿನ್ ಇರುತ್ತೆ. Made in USA Cub Cadet ಅಂತ ಇದು ಮಿನಿ ಟ್ರ್ಯಾಕ್ಟರ್. ನೀವು ಹೆಚ್ಚಿನ ಮಾಹಿತಿಗೆ ಗೂಗಲ್ನಲ್ಲಿ mgksolartrap.com ಅಂತ ಹೊಡೆದ್ರೆ ನಮ್ಮ ವೆಬ್ಸೈಟ್ ಬರ್ತದೆ. ಅಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ದೊರೆಯುತ್ತದೆ. ಈಗ ಅಡಿಕೆ ತೋಟಗಳಲ್ಲಿ ನಾವು ಪದೇ ಪದೇ ಉಳುಮೆ ಮಾಡಿದಾಗ, ಈ ಕಳೆ ಹೊಡಿಬೇಕು ಅಂತಂದ್ರೆ ನಾವು ಕಲ್ಟಿವೇಟರ್ದು ರೋಟರಿ ಹೊಡೆದಾಗ ಗಿಡದ ಬೇರುಗಳು ಹರಿತವೆ ಮತ್ತೆ ಮಣ್ಣು ಗಟ್ಟಿ ಆಗ್ತದೆ. ಉಳುಮೆ ಮಾಡಿದ ಮಣ್ಣು ಪದೇ ಪದೇ ಉಳುಮೆ ಮಾಡಿದಾಗ ಸಾಯಿಲ್ ಗಟ್ಟಿ ಆಗ್ತದೆ. ಉಳುಮೆ ಮಾಡೋದನ್ನ ಬಿಟ್ಟು ಜೀರೋ ಕಲ್ಟಿವೇಶನ್ ಮಾಡಿದ್ರೆ ಭೂಮಿ ಮಿದುವಾಗ್ತದೆ. ಮತ್ತೆ ಈ ಕತ್ತರಿಸಿದ ಹುಲ್ಲು ಅಲ್ಲಿಯೇ ಕಳೆತು ಹಸಿರೆಲ್ಲ ಗೊಬ್ಬರವಾಗ್ತದೆ, ನಮಗೆ ಗ್ರೀನ್ ಮೆನ್ಯೂರ್ ಆಗ್ತದೆ. ಡಯಂಚ ಸೆಣಬು ಹಾಕಿ ವರ್ಷಕ್ಕೊಮ್ಮೆ ಮಲ್ಚಿಂಗು ಮಾಡಬಹುದು. ಈ ರೀತಿ ನಾವು ಜೀರೋ ಕಲ್ಟಿವೇಶನ್ ಮಾಡಿದ್ರೆ ಅಡಿಕೆ ತೋಟದ ಇಳುವರಿ ಹೆಚ್ಚಾಗ್ತದೆ. ತಾವು ಕೂಡ ಜೀರೋ ಕಲ್ಟಿವೇಶನ್ ಮಾಡಿದ ಅನೇಕ ರೈತರ ತೋಟಗಳಿಗೆ ಭೇಟಿ ಕೊಟ್ಟು ಪರಿಶೀಲಿಸಿ ನೋಡಬಹುದು. ಹಲವಾರು ಮಾದರಿಯ ಕಳೆ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. 1 ಎಕರೆಯಿಂದ 50 ಎಕರೆವರೆಗೂ ನಮ್ಮಲ್ಲಿ ಕಳೆ ಹೊಡೆಯುವ ಯಂತ್ರಗಳು ದೊರೆಯುತ್ತವೆ. ತೋಟಗಾರಿಕಾ ಬೆಳೆಗಳಲ್ಲಿ ಸುಲಭವಾಗಿ ಕಳೆ ಕತ್ತರಿಸಲು ಹಲವಾರು ಮಾದರಿಯ ಯಂತ್ರಗಳಿಗೆ ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಅಥವಾ ವಾಟ್ಸಪ್ನಲ್ಲಿ ತಮ್ಮ ಜಿಲ್ಲೆಯ ಹೆಸರು, ತಮ್ಮ ಹೆಸರು ಬರೆದರೆ ಆ ಜಿಲ್ಲೆಯಲ್ಲಿ ಖರೀದಿಸಿದ ರೈತರ ನಂಬರ್ ಕೊಡುತ್ತೇವೆ. ಅವರ ತೋಟಗಳಿಗೆ ಹೋಗಿ ನೋಡಿಕೊಂಡು ಬಂದು ತಾವು ಕೂಡ ಖರೀದಿಸಬಹುದು. ಕ್ರಿಮಿನಾಶಕ ಮತ್ತು ಕಳೆನಾಶಕಗಳ ಬಳಕೆಯನ್ನು ನಾವು ಕಡಿಮೆ ಮಾಡಿದಾಗ ಮಾತ್ರ ನಮ್ಮ ಭೂಮಿಯಲ್ಲಿ ಎರೆಹುಳುಗಳು, ಸೂಕ್ಷ್ಮಾಣುಜೀವಿಗಳು ಹೆಚ್ಚಾಗುತ್ತವೆ. ಅತಿ ಹೆಚ್ಚಾದ ಕ್ರಿಮಿನಾಶಕ ಬಳಕೆ ಮತ್ತು ಕಳೆನಾಶಕ ಬಳಕೆಯಿಂದ ಭೂಮಿ ಹಾಳಾಗುತ್ತದೆ, ಎರೆಹುಳುಗಳು ಸತ್ತು ಹೋಗುತ್ತವೆ. ದಯವಿಟ್ಟು ಕ್ರಿಮಿನಾಶಕ ಬಳಕೆಯನ್ನು ಕಡಿಮೆ ಮಾಡಿ, ಕಳೆನಾಶಕ ಬಳಕೆಯನ್ನು ಬಿಟ್ಟು ಬಿಡಿ. ಕಳೆನಾಶಕ ಸಿಂಪಡಿಸಿದ ನೆಲದಲ್ಲಿ ಓಡಾಡಿದರೂ ಕೂಡ ಮನುಷ್ಯನಿಗೆ ಕ್ಯಾನ್ಸರ್ ಕಾಯಿಲೆ ಬರುತ್ತದೆ ಎಂದು ಈಗಾಗಲೇ ರುಜುವಾತಾಗಿದೆ. ದಯವಿಟ್ಟು ಕಳೆನಾಶಕ ಸಿಂಪಡಣೆಯನ್ನು ಬಿಡಿ. ಈ ರೀತಿ ಹಲವಾರು ಯಂತ್ರಗಳನ್ನು ಬಳಸಿ ಮನೆಯವರೇ ಕಳೆ ಕತ್ತರಿಸಿಕೊಳ್ಳಬಹುದು. ಬ್ರಷ್ ಕಟ್ಟರ್ಗಳು, ಟ್ರಾಲಿ ಬ್ರಷ್ ಕಟ್ಟರ್ಗಳು, ಸ್ಟ್ರಿಂಗ್ ಟ್ರಿಮ್ಮರ್ಗಳು, ಫ್ಲೈಲ್ ಮೂವರು, ಸ್ಟಬಲ್ ಮೂವರ್ಗಳು ದೊರೆಯುತ್ತವೆ. ನೀವು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಧನ್ಯವಾದಗಳು.